Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿ ಹಾಗೂ ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯ ಸಂಕೇಶ್ವರ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ವಿಶೇಷ ವಾರ್ಷಿಕ ಶಿಬಿರ ಎನ್ ಎಸ್ ಎಸ್ ಕ್ಯಾಂಪ್ ಕಮತ್ನೂರ್ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಯಿತು. ಇಂದು ದಿನಾಂಕ ಇಪ್ಪತ್ತೇಳು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉದ್ಘಾಟನೆಗೊಂಡಿತು. ಮೊದಲಿಗೆ ಎಸ್ ಡಿ ಏಕ್ನೆ ಸರ್ ಇವರು ಎಲ್ಲರಿಗೆ ಸ್ವಾಗತಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಿವ್ಯ ಸಾನ್ನಿಧ್ಯ ಶ್ರೀ ಸಿದ್ಧ ಬಸವ ದೇವರು, ಉತ್ತರಾಧಿಕಾರಿಗಳು ಶ್ರೀಮನ್ ನಿರಂಜನ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ ಮಠ ಯಮಕನಮರಡಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಉದ್ಘಾಟಕರಾಗಿ ಶ್ರೀ ಕುನಾಲ್ ರಾಜೀವಗೌಡ ಎಸ್ ಪಾಟೀಲ್, ಉಪಾಧ್ಯಕ್ಷರು ಎ ಎನ್ ಎಸ್ ಎಸ್ S ಅಧ್ಯಕ್ಷರು ಕಾರ್ಯಕ್ರಮದ ಶ್ರೀಮತಿ ರಾಜಶ್ರೀ ವಿ ಗೋಟಿ, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಕಮತ್ನೂರ್, ಅತಿಥಿಗಳಾಗಿ ರುದ್ರಗೌಡ ಅ ಪಾಟೀಲ್, ಆಧ್ಯಾತ್ಮಿಕ ಚಿಂತಕರು, ಶ್ರೀ ಜ್ಯೋತಿಬಾ ಮಗ್ದುಮ್, ಅಧ್ಯಕ್ಷರು ಸಂಕಲ್ಪ ಸಾಮಾಜಿಕ ಅಭಿವೃದ್ಧಿ ಫೌಂಡೇಶನ್ ಕಮತ್ನೂರ್ ಇವರು ಆಗಮಿಸಿದ್ದರು. ಈ ಶಿಬಿರದಲ್ಲಿ ವಿಶೇಷವಾಗಿ ಇಂದು ಉದ್ಘಾಟನೆ, ನಂತರ ಕಾನೂನು ಅರಿವು ನೆರವು, ಸರ್ಕಾರದ ಸೌಲಭ್ಯಗಳು, ಕೃಷಿ ಬಗ್ಗೆ ಅರಿವು, ಆರೋಗ್ಯ ಕಾಳಜಿ ಕುರಿತು, ಪರಿಸರ ಸಂರಕ್ಷಣೆ, ಆರೋಗ್ಯ ಶಿಬಿರ, ಹೀಗೆ ಅನೇಕ ಹತ್ತು ಹಲವಾರು ಕಾರ್ಯಕ್ರಮಗಳು, ಗ್ರಾಮದ ಸರ್ವೆ, ಹೀಗೆ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲರೂ ಉಪನ್ಯಾಸಕರು, ಶಿಕ್ಷಕರು, ಅದೇ ರೀತಿ ಪ್ರಾಂಶುಪಾಲಾದಂತಹ ಶ್ರೀಮತಿ ಎಸ್ ಎಸ್ ಪಾಟೀಲ್ ಸ ಮೇಡಮ್, ಬಿ ಎಸ್ ಹಿರೇಮಠ ಸಂಯೋಜಕರು ವಿಶೇಷವಾಗಿ ಪರಿಶ್ರಮ ಪಟ್ಟರು. TEJ PRABHU NEWS, Kamatnur.
ನಾನಲ್ಲ, ನಾನಲ್ಲ, ನಾನಲ್ಲ,
Not I.
ನಾಡು ಬೆಳೆಸಿ, ನಾಡು ಬೆಳೆಸಿ, ಹಸಿರೇ ಹಸಿರೇ.
N S S, N S S.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನು ಹಾಗೂ ಎಲ್ಲ ಎನ್ ಎಸ್ ಎಸ್ ಶಿಬಿರಾರ್ಥಿಗಳನ್ನು ಮೊದಲು ಮಾಡಿಕೊಂಡು ಅಂತ ಈ ರಾಷ್ಟ್ರೀಯ ಸೇವಾ ಘಟಕದ ವಾರ್ಷಿಕ ವಿಶೇಷ ಶಿಬಿರಕ್ಕೆ ತಮ್ಮನ್ನೆಲ್ಲರನ್ನು ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮದ ನಿಮಿತ್ತವಾಗಿ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ವಿರಾಜಮಾನರಾಗಿರುವಂಥ ಶ್ರೀ ಸಿದ್ದಬಸವ ದೇವರು, ಉತ್ತರಾಧಿಕಾರಿಗಳು ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಶೂನ್ಯ ಸಂಪಾದನಾ ಮಠ ಯಮಕನಮರಡಿ ಇವರನ್ನು ನಮ್ಮ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯ ವತಿಯಿಂದ, ಕಮತ್ನೂರು ಗ್ರಾಮದ ನಾಗರಿಕರ ವತಿಯಿಂದ, ಎಲ್ಲ ಎನ್ ಎಸ್ ಎಸ್ ಶಿಬಿರಾರ್ಥಿಗಳ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಹೇ ಶ್ರೀಪಾದ ಶ್ರೀ ಗುರುವರ, ನೀ ಕಾಯೋದಯ ಸಾಗರ. ಹೇ.
ಶ್ರೀಪಾದ ಶ್ರೀ ಗುರುವರ, ನೀ ಕಾಯೋದಯ ಸಾಗರ, ನೀ ಕಾಯೋದಯ ಸಾಗರ. ಧನ್ಯವಾದ. ಸುಮಧುರ ಕಂಠ.
ನಾನು ಚಾಯ್ಸ್ ಮಾಡ್ಕೊಂಡಿದ್ದೆ, ನಾನು ಎಲ್ ಎಲ್ ಬಿ ತಗೋಬೇಕು ಅಂತ. ನಂಗೆ ಭಾಳ ಜನ ನಿಮ್ದು ಮಾತಾಡೋದು ಸ್ಟೈಲ್ ಎಲ್ಲ ಐತಿರಿ ಮೇಡಮ್, ನೀವು ಎಲ್ ಎಲ್ ಬಿ ತಗೊಂಡ್ರೆ ಭಾಳ ಜನ ಹೇಳಿದ್ದಾರೆ. ಬಟ್ ಆಕ್ಚುಲಿ ನಂದು ಆಫ್ಟರ್ ಮ್ಯಾರೇಜ್ ಮತ್ತೆ ಈ ಕಡೆ ಪಾಲಿಟಿಕ್ಸ್ ಹಂಗಾಗಿ ನಂದು ಆಗ್ಲಿಲ್ಲ. ಬಟ್ ಆದ್ರೆ ನಾನು ಹೋಗ್ತೇನ್ರಿ ನಿಮ್ ತರ, ನನ್ಗೂ ಕ್ಯೂರಿಯಾಸಿಟಿ ಜಾಸ್ತಿ ಅದ. ದಯವಿಟ್ಟು ಈ ಶಿಬಿರದ ಒಂದು ಉದ್ದೇಶವನ್ನ ಎಲ್ಲರೂ ಚೆನ್ನಾಗಿ ಅರ್ಥಕೊಂಡು ಅದ್ರ ಬಗ್ಗೆ ಸ್ಟಡಿ ಮಾಡಿ ನಿಮ್ಗೆ ಅದ್ರದ ಉಪಯೋಗಗಳನ್ನು ತಗೊಂಡು ಎಲ್ಲರೂ ಶಿಬಿರಾರ್ಥಿಗಳು ಯಶಸ್ವಿಯಾಗಿ ಮುಂದಾಗ್ಲಿ. ಆಲ್ the best ಎಲ್ರಿಗೂ. ಮತ್ತೊಮ್ಮೆ ಮತ್ತೊಮ್ಮೆ ಈ ತರ ಶಿಬಿರಗಳನ್ನ ನಮ್ಮ ಊರಲ್ಲಿ ಆ, ಆಯ್ಕೆ ಮಾಡ್ಕೋರಿ, ನಾವು ಸಪೋರ್ಟ್ ಆಗಿರ್ತೀವಿ. ಎಲ್ಲ ಜನಸಾಮಾನ್ಯರಿಗೂ ನಿಮ್ ಜೊತೆಗೆ ಬೆರ್ಲಿಕ್ಕೆ ಒಂದು ಅಪಾರ್ಚುನಿಟಿ ಇದು, ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. Best of luck to all. Thank you.
ಮಟ್ಟದಲ್ಲಿ ಮತ್ತೆ ಡಿಗ್ರಿ ಮಟ್ಟದಲ್ಲಿ ಇದ್ದಂತಹ ಶಿಕ್ಷಣ ಸಂಸ್ಥೆಗಳಿಗೆ ಇನ್ನು ಮುಂದೆ ನೆರವು ಯಾರು ಮಾಡ್ತೀರಪ್ಪ, ಅವ್ರದ ಈ ಕಾಲೇಜಿಗೆ ಹೆಸರು ಇಡ್ತೀನಿ ಅಂತ ತಿಳ್ಕೊಂಡು ಅಜ್ಜಾರು ಅವತ್ತ ಲಾ ಕಾಲೇಜ್ ಮಾಡ್ಬೇಕಂತ ತಿಳ್ಕೊಂಡು ಘೋಷಣೆ ಮಾಡಿದಾಗ ಆಗಿನ ಸಂದರ್ಭಕ್ಕೆ ಮಲ್ಲಾರಿಗೌಡರು ಎಷ್ಟು ವರ್ಷದಿಂದ ಆಗಿನ ಸಂದರ್ಭಕ್ಕೆ ಮಲ್ಲಾರಿಗೌಡರು ಎಷ್ಟು ದುಡ್ಡು ಕೊಡ್ತಾರಂತಂದ್ರೆ ಅವ್ರ ಏನ್ ಹೇಳ್ತಾರೆ ಗೊತ್ತಿಲ್ಲ, ಯಾರು ಎಷ್ಟು ಕೊಡ್ತಾರ ಕೊಡಲ್ರಿ, ಅವ್ರ ಎಷ್ಟು ಎಲ್ಲಾರು ಕೂಡ ಎಷ್ಟು ಕೊಟ್ಟಿರ್ತಾರ ಅದು ಹತ್ತು ಪಟ್ಟು ರೊಕ್ಕ ನಾ ಕೊಡ್ತೀನಿ ಅಂತ ತಿಳ್ಕೊಂಡು ನಿಡಸೋಶಿ ಮಠದಲ್ಲಿ ಘೋಷಣೆ ಮಾಡಿ ಬರ್ತಾರೆ. ಅವಾಗ ಅಜ್ಜಾರ್ ಏನಂದ್ರಂತ, ಮಲ್ಲಾರಿಗೌಡ್ರು ನಿಮ್ದ ಹೆಸರು ಇಡ್ತೀನಿ ಹೋಗ್ರಿ ಅಂತಂದ್ರಂತ ಅಜ್ಜಾರು. ನನ್ನ ಹೆಸರು ಇಡ್ಬೇಡ್ರಿ ಬುದ್ಧಿ, ನಿಮ್ ಬಾಯಿಂದ ಬಂದೈತೆ ಅಂದ್ಮೇಲೆ ನಿಮ್ದೇ ಹೆಸರು ಇಟ್ಟು ಶಾಲೆ ಪ್ರಾರಂಭ ಮಾಡು ಅಂತ ತಿಳ್ಕೊಂಡು ತಾವು ಕೈಯಾರ ಕಾಣಿಕೆ ಕೊಟ್ಟು ಮಠದ ಸ್ವಾಮಿಗಳ ಹೆಸರಿಟ್ಟು ಮರೆತಂತ ಏಕೈಕ ವ್ಯಕ್ತಿ ಯಾರಂದ್ರೆ ಮಲ್ಲಾರಿಗೌಡರು. ನಾವು ಯಾರು ಮರಿಬಾರ್ದು. ಬಹಳ ಒಂದು ಬಲಿಷ್ಠವಾದಂತಹ ಮುಂದಿನ ಅವರು ಅಂದು ಹಾಕಿದಂತಹ ಐದು ವರ್ಷದಂತಹ ಮಾಡಿದಂತಹ ಕೆಲಸ ಇವತ್ತಿಗೆ ನಮ್ಮ ಸಮಾಜಕ್ಕೆ ಫಲ ಕೊಡ್ತಾ ಇದೆ. ಬಹಳ ಒಳ್ಳೆಯ ಅವತ್ತವ ಕೆಲಸವನ್ನು ಮಾಡ್ತಾರೆ ಮಲ್ಲಾರಿಗೌಡರು. ಅವ್ರು ಮಾಡಿದ ಮೇಲೆ ನಮ್ಮ ನೀವೇನು ಕೃಷಿ ಯೂನಿವರ್ಸಿಟಿ ಅಂತ ಹೇಳಿ ಧಾರವಾಡದಲ್ಲಿ ಕಟ್ ಐತಲ್ಲ, ಅದನ್ನ ಕಟ್ಟಿದವರು ಸಂಕೇಶ್ವರದವರು. ಇವತ್ತಿಗೂ ಅವ್ರ ಮೂರ್ತಿ ಮೇಲೆ ಐತಿ ಮಲ್ಲನಗೌಡ ಅಂತ ಹೇಳಿ. ಆ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದವರು ಧಾರವಾಡದ ಕೃಷಿ ಯೂನಿವರ್ಸಿಟಿ ಕಟ್ಟಿದವರು ಸಂಕೇಶ್ವರದವರೇ. ಬಹಳಷ್ಟು ಶಿಕ್ಷಣ ವ್ಯವಸ್ಥೆಗಳನ್ನ ಆ ಭಾಗಕ್ಕೆ ನಮ್ಮ ಸಮಾಜದ ಜನಕ್ಕೆ ಒಳ್ಳೇದಾಗ್ಲಿ ಅಂತ ತಿಳ್ಕೊಂಡು ಕೊಡ್ತಾರೆ. ನಾವು ಹೋಗ್ಬೇಕಾದ್ರೆ ಈ ಭಾಗದ ಜನ ಎಲ್ಲಿ ಲಾ ಕಲಿಬೇಕಾಗಿತ್ತಂದ್ರೆ ನಮ್ಮ ಯೂನಿವರ್ಸಿಟಿ ಯಾವುದು ಕೊಲ್ಹಾಪುರ ಯೂನಿವರ್ಸಿಟಿ ಬಿಟ್ರೆ ಧಾರವಾಡ ಯೂನಿವರ್ಸಿಟಿಗೆ ಹೋಗ್ಬೇಕಾಗಿತ್ತು, ಕೆ ಯು ಡಿಗೆ ಹೋಗ್ಬೇಕಾಗಿತ್ತು. ಅಲ್ಲಿ ಸಿದ್ದಪ್ಪ ಕಂಬಳಿ ಕಾಲೇಜ್ ಒಂದೇ ಇತ್ತು. ಇನ್ನೂ ನಿಮ್ದು ಈ ಕಾಲೇಜ್ ಆಗಿರ್ಲಿಲ್ಲ, ಯಾವ್ದು ಹುಬ್ಬಳ್ಳಿ ನವನಗರದ ಕಾಲೇಜ್ ಇನ್ನೂ ಆಗಿರ್ಲಿಲ್ಲ, ಯೂನಿವರ್ಸಿಟಿ ಇತ್ತೀಚೆಗೆ ಬಂದಿತ್ತು ಅದು. ಅವಾಗ ಸಿದ್ದಪ್ಪ ಕಂಬಳಿ ಕಾಲೇಜ್ ಒಂದೇ ಇತ್ತು. ಹಾಗಾದ್ರೆ ಲಾ ಕಾಲೇಜ್ ಮಾಡ್ಬೇಕಂತ ತಿಳ್ಕೊಂಡು ಸಿದ್ದಪ್ಪ ಕಂಬಳಿ ಕಾಲೇಜ್ ಆಗಿನ ಸಂದರ್ಭದಲ್ಲಿ ಅಂಬಾಸಿಡರ್ ಕಾರ್ದಲ್ಲಿ ಹೋಗಿ ಅಲ್ಲಿಂದ ಎಲ್ಲಾ ಐಡಿಯಾಲಜಿಗಳನ್ನ ತಗೊಂಡು ಬಂದು ಶಿಕ್ಷಣ ಸಂಸ್ಥೆಗಳನ್ನ ಆಗಿನ ಕಾಲಕ್ಕೆ ಒಬ್ಬ ಕೇಂದ್ರ ಮಂತ್ರಿ ಭಾಗದಲ್ಲಿ ಮಾಡ್ತಾರೆ. ಆ ಯಾವತ್ತೂ ಕೂಡ ಅಸ್ಮರಣೀಯವಾದಂತಹ ವ್ಯಕ್ತಿತ್ವ ಯಾರಾದ್ರೆ ಮಲ್ಲಾರಿಗೌಡರು. ಇವತ್ತು ಎಲ್ಲರೂ ಕೂಡ ಸಂಕೇಶ್ವರ ನಾವು ಬೆಳೆಸಿದ್ವಿ, ಸಂಕೇಶ್ವರ ನಾವು ನೀರು ಕೊಟ್ವಿ, ನೀವು ನೀರು ಕೊಟ್ವಿ, ನಮ್ಮ ಕಾಲದಾಗ ರಸ್ತೆ ಆಯ್ತು, ನಮ್ಮ ಕಟ್ಟದಾಗ ನೀರು ಬಂದು ನಿಂತ್ಕೊಂಡು ಇವತ್ತೆಲ್ಲ ಓಟ್ ಕೇಳುವಂತ ಮಂದಿ ಐತಿ. ಆದ್ರೆ ಏನೂ ಇಲ್ಲದೆ ಕೂಡ ತಮ್ಮ ಸೇವೆಯನ್ನ ಅಸ್ಮರಣೀಯವಾಗಿದ್ದಂತ ಒಂದ್ ಮನುಷ್ಯನಂದ್ರೆ ಮಲ್ಲಾರಿಗೌಡರು ಅಂತ. ಇದು ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಶಿಬಿರ ಯಾಕಂತ ಕೇಳಿದ್ರೆ ಎನ್ ಎಸ್ ಎಸ್ ಕ್ಯಾಂಪಲ್ಲಿ ನಾಲ್ಕೈದು ನಮೂನೆ ಇದರಲ್ಲಿ ಕಾರ್ಯಗಳಿಟ್ಕೊಂಡಾರ ಅವರು. ಅದಕ್ಕೆ ಇದೊಂದು ವಿಶೇಷ ಶ- ಕಾನೂನು ಅರಿವು, ಶಿವ ಕಾನೂನಿನ ಅರಿವು ಹೆಂಗಿರ್ಬೇಕು ಅನ್ನೋದು.
ನಾವು ದೈವ ಅಂತ ಹೇಳ್ಬೋದು. ಯಾಕಂದ್ರೆ ಮಲ್ಲಾರಿಗೌಡ ಅಜ್ಜರು ಕೇವಲ ಶಿಕ್ಷಣ ಅಲ್ಲದೆ ನಮ್ಮ ಹುಕ್ಕೇರಿ ತಾಲೂಕ ನೀರನ್ನ ಕೂಡ ಅವರ ಒದಗಿಸಿದಾರಂತ ಈ ಕಾರ್ಯಕ್ರಮದ ಮೂಲಕ ನಾನು ಹೇಳಲು ಇಚ್ಛಿಸುತ್ತೇನೆ. ಅದು ಕುಡಿಯುವ ನೀರಾಗಲಿ, ನಮ್ಮ ಖಾನಾಪುರ ಕೆರೆ ಆಗಲಿ, ಯಾವುದೋ ಕೂಡ ಹುಕ್ಕೇರಿ ತಾಲೂಕಿನಲ್ಲಿ ಯಾವ ಜನರಿಗೆ ಯಾವ್ದು ಬೇಕು, ಯಾವುದು ಅವಶ್ಯಕತೆ ಇದೆ ಅಂತ ಒಂದು ಅಧ್ಯಯನ ಮಾಡಿ ನಾವು ಹುಕ್ಕೇರಿ ತಾಲೂಕಿನಲ್ಲಿ ಏನಾಗಬೇಕು, ಯಾವ್ದು ಅವಶ್ಯಕತೆ ಇದೆ, ಶಿಕ್ಷಣ, ಸಾಮಾಜಿಕ ಸೇವೆಗಳು ಅಂತ ಒಂದು ವ್ಯಕ್ತಿತ್ವವನ್ನು ಹೊಂದಿದಂತ ನಮ್ಮ ಈ ಮಲ್ಲಾರಾಜರು ಕೂಡ ಈ ವೇದಿಕೆಯನ್ನು ನಾನು ಒಂದು ಧನ್ಯವಾದ ತಿಳಿಸುತ್ತೇನೆ.
ಶ್ರೀ ಸಿದ್ಧ ಬಸವದೇವರು ಇವರಿಗೆ ನಮ್ಮ ಸಂಸ್ಥೆ ವತಿಯಿಂದ ಹಾಗೂ ಎಲ್ಲ ವಿದ್ಯಾರ್ಥಿಗಳ ವತಿಯಿಂದ ವಂದನೆಯನ್ನು ಸಲ್ಲಿಸುತ್ತೇನೆ.